ಥಾ ತಾ ತಾ ತಾ. ಅಲ್ಲ, 12 ಗಂಟೆ ಆಗ್ತಾ ಬಂತು, ಬೇಗ ಹೊರಡೆ ಬೇಗ ಹೊರಡೆ ಅಂತ ನನಗೆ ಹೇಳಿ ಇನ್ನು ಇವರೇ ಯಾರು ಕಾಣ್ತಾನೆ ಇಲ್ಲ. ಸೀತಕ್ಕ, ಸುಬ್ಬಿ, ಮಂಜಿ, ಹೊರಟ್ರೇನೆ? ಬಸ್ ಬರ್ತೆ, ಬೇಗ ಬೇಗ. ಸಂತಿ, ಅಲ್ಲ, ವಾರ ಮಾಡಿ ಉಂಡು ಅಲೆ ಬಂದಾಲೆಯ, ಏಟಗಡೆ ಕೆಲಸ ಮಾಡ್ತೀಯಲ್ಲಿ ತಾಯಿ ನೀನು? ಏ ಸೀತಕ್ಕ, ಸುಮ್ಮನಿರು. ಆ ಹಂಗೆ ಉಣ್ಣಾಳು ಒಂದೇ ಪರ್ತಿ ಮಾಡಿದಿ. ಆ ಒಳ್ಳೆ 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 ಟೈಮ್ ಆತು ಅಂತಂದು ಈಗ ನೋಡ್ರಂಗೆ ಒಬ್ರು ಪತ್ತಿಲ್ಲ. ಕರ್ದೇ ನೋಡು ಸುಬ್ಬಿ ಮಂಜಿನ. ಹ್ಞೂ, ಹೋಗಿದ್ದವ ಏನಂಗೆ ಮಾತಾಡಂಗಿಲ್ಲ ಇಬ್ರು. ಮತ್ ಬಾ ಮತ್ತೆ, ನಾವ್ ಅಲ್ಲಿ ಬಸ್ ಟೈಮ್ ಹಾಕುತ್ತೆ, ನಾವು ಹೋಗೋಣ, ಬರ್ತಾರ ಬಾ ಅವ್ರ ಹಿಂದೆ. ಹ್ಮ್, ಸರಿ ನಡಿ ಮತ್ತೆ. ಮತ್ ಬ್ಯಾಗ್ ತಂದಿಲ್ಲಲೇ? ಥಾ, ಅವರೇ ಒಂದು ಕವರ್ನ ಕೊಡ್ತಾರೆ ನಡಿ. ಹೌದಲ್ವೇ, ನಾನು ತಂದಿಲ್ಲ, ಅದಕ್ಕೆ ಕವರ್ ಕೊಡ್ತಾರೆ ಇನ್ನೇನು, ಮತ್ತಿಲ್ಲಿಂದ ಬ್ಯಾಗ್ ಇಟ್ಕೊಂಡು ಹೋಗೋದು ಅಂತಂದು ನಾನು ತರ್ಲಿಲ್ಲವ. ಏನ್ ಮಾಡ್ತಿ ಸೀತಕ್ಕ ಉಣ್ಣಕ್ಕೆ? ಏ ನಾನೇನ್ ಮಾಡೇನಿ, ಅವಳದಲ್ಲ ನನ್ನ ಸೊಸೆ ಅಂಬಳು ಅದ ಅದ್ರ ಶಾವಿಗೆ ಬರ್ತಂತಲೇ, ಅದ್ರದ್ದು ಉಪ್ಪಿಟ್ಟು ಮಾಡ್ತೀನಿ ಅಂತ ಮಾಡಿದ್ಲವ, ತಿನ್ಬಾಕ್ ಸರ್ ಬರ್ಲಿಲ್ಲ. ಏನ್ ಮಾಡೋಣ, ಒಂದೀಟ್ ತಿಂದು ಬಂದೆ ಅತ್ಲಾಗಿ. ಏ ಚೆನ್ನಾಗಿತ್ತು ಕಣೆ ಸೀತಕ್ಕ, ನಮ್ಮ ಹುಡುಗನು ಕೇಳ್ತತೆ, ನಾನು ಅವಾಗ ಅವಾಗ ನಮ್ಮ ಪದಕು ಮಾಡ್ಕೊಡ್ತಿರ್ತೀನಿ. ಏನ ಈಗಿನದೇ ಚೆನ್ನಾಗವ, ನಮಗೇನಿದ್ರು ಒಂದು ಮುದ್ದೆ ಬಿಟ್ಟರೆ ಚೆನ್ನಾಗಿ ಉಣ್ತೀವಿ. ಏನ ಎಲ್ಲರಿಗೂ ಹೊಂದ್ಕೊಂಡು ಹೋಗ್ಬೇಕಲ್ಲ, ನಾವು ತಿಂದಿದ್ವಿ ನೀವು ತಿಂತಿ ಅನ್ನಕ್ ಆಕುತ್ತಾ? ಏನ ಮಾಡಿಕ್ಕಿದ್ದು ಉಣ್ಬೇಕವ ವಯಸ್ಸಾದ್ಮೇಲೆ, ಅದೇ ಬೇಕು ಇದೇ ಬೇಕು ಅನ್ನಂಗಿಲ್ಲ. ನೋಡಿ ಸೀತಕ್ಕ, ನಿನಗೆ ಹೆಂಗ್ ಅಡ್ಜಸ್ಟ್ ಮಾಡ್ಕೊಂಡು ಆ ಸೊಸೆ ಮಾಡಿದ್ದು ಉಣ್ತೀನಿ ಅಂತೀಯ. ನಮ್ಮ ಅತ್ತನೇ ಇದ್ದಾಳೆ ಹಾಗೆ ಅಯ್ಯಯ್ಯಯ್ಯ, ಮುದ್ದೆ ಮಾಡಿರ್ಲಿಲ್ಲ ಬೆಳಿಗ್ಗೆ ಅಂತಂದ್ರೆ ಅವ್ವ ಅಡಿಯಿಂದ ಮುಡಿವರೆಗೂ ಉರ್ಕನಾಗೆ ಒಸಿ ಬೈಗುಳ ಬೈಯಲ್ಲ ಕಣೆ, ಬೈಸ್ಕೊಂಡ್ ಬೈಸ್ಕೊಂಡ್ ಸಾಕಾಕುತಿ. ಏನೋ ಒಬ್ಬೊಬ್ಬರ ಮನೆಗೆ ಒಂದೊಂದು ಕತೆನವ, ಹೆಂಗ ಹೋಗ್ತತ್ತ. ಹೋಗಂಬ, ಬಸ್ ಟೈಮ್ ಆಕುತಿ. ಆಧಾರ್ ಕಾರ್ಡ್ ತಗೊಂಡಿದ್ದೆ ಸೀತಕ್ಕ, ಮತ್ತೆ ಬಿಕ್ಕಿಟ್ ಬಂದೀಯ? ಏ ಅದಕ್ಕೆ ಕಣವ, ಏ ಬುಡ್ಡಿ ಚೀಲದಾಗೆ ಇಕ್ಕೊಂಬಿಟ್ಟಿನಿ ಆಧಾರ್ ಕಾರ್ಡ್. ಹೆಂಗಾತ್ಲೆ ದುಡ್ಡು ಐತ ಇರ್ತದ ಗೊತ್ತಿಲ್ಲ, ಆಧಾರ್ ಕಾರ್ಡ್ ಮಾತ್ರ ಬುಡ್ಡಿನ ಚೀಲದಾಗ ಇರ್ತದ ನೋಡವ. ನಮ್ಮ ಪಾಪ ಅದೆಲ್ಲ ಹೋದಾಗ ಈಟದ ಆಧಾರ್ ಕಾರ್ಡ್ ಇರೋದಲ್ಲ ಅವಾಗ. ನಮ್ಮ ಪಾಪ ಹೊರಗೆ ಹೋಗಿದ್ನಲ್ಲ ಅವಾಗ ಈಟ್ ಈಟ್ ಮಾಡಿಸ್ಕೊಂಬಂದಾನೆ, ಫೋಟೋ ದಿನ ಸಿಗಿರ್ತತೆ. ಹೆಂಗ ಬುಡ್ಡಿನ ಚೀಲ ಇಕ್ಕಣೆ ಸರಿ ಹೋಗೋತಿ. ಹ್ಞೂ, ಮತ್ತೆ ಎಲ್ಲರಿಗೆ ಅಂತಂದು ಇಕ್ಕಣದು, ಮತ್ತೆ ಈಟದ ಆಧಾರ್ ಕಾರ್ಡ್ ಅರಿಕೆ ಅಂತ ನಿನಗೆ ಅದು ಒಂದು ಮೊಳ ಮೊಳ ಇರ್ತದೆ ಅದು ಆಧಾರ್ ಕಾರ್ಡ್. ಹ್ಞೂ ಸರಿ ನಡಿ ಹೋಗೋಣ. ಈ ಹೆಂಗಸಂತೂ ಬರ್ಲೇ ಇಲ್ಲ, ಏಡ್ ಕರೆದ್ರು ಅದೇ ಬೈಕ್ ಅಂತಾರ ಏನ. ಯುವಿ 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 ಯುವಿ, ಅಲಡೆ ಅಲಡೆ, ಜನ ಸಾವಿರ ಆಗಿತ್ತಲ್ಲ ಇವತ್ತು. ಈಸಿನ ಸಂತೆಗೆ ಬಂದರೆ ನಾವೇನ ಬೆಳಬೆಳಿಗ್ಗೆ ಸಂತೆ ಮಾಡಿದತ್ಲಾಗೆ ಜನಿರಲ್ಲ ಅಂತಂದ್ ಬಂದ್ರೆ ಇದೇನೇ ಊರಾಗ್ಲ ಜನ ಎಲ್ಲ ಸಂತೆಗೆ ಐತಲ್ಲ ಸಂತಿ. ಹ್ಞೂ ಕಣಸಿತಕ್ಕ, ಏ ಹಬ್ಬ ಬಂತಲ್ಲೇ, ಗೌರಿ ಹಬ್ಬ ಬೇರೆ ಬಂತು. ಆ ಅದಕ್ಕೆ ಜನ ಮತ್ತೆ ಈಗ ಮಾರಮ್ಮನ ಹಬ್ಬಗಳು ಬೇರೆ. ಆ ಹಂಗಾಗಿ ಬಹಳ ಜನ. ಮತ್ತೆ ಏನ್ ಮಾಡ್ತೀಯ? ಈಗಲೇ ಊರಾಗೆ ಗಾಡಿಗೆಲ್ಲ ಬರ್ತಾರಂತ ತಗಮಲ್ಲ ಜನಗಳು. ಆ ಒಂದಕ್ಕೆ ಎರಡಷ್ಟು ರೇಟ್ ಹೇಳ್ತಾರೆ ಅಂತಂದು ಎಲ್ಲ ಸಂತಿಗೆ ಬರ್ತಾರೆ. ಇದ್ದರು ಸಂತಿಗೆ ಬರ್ತಾರೆ, ಇಲ್ದರು ಸಂತಿಗೆ ಬರ್ತಾರೆ. ಅವ ನಾನು ಜನರು ನೋಡಿದ್ದೆ, ಈ ಪಾಟಿ ಜನ ನೋಡಿರಲಿಲ್ಲ ಬಿಡವ ಯಾವಾಗ್ಲೂ. ಬಾಳ ಬಾಳ ಜನ ಅದಾರೆ ಸರಿ. ರೇಟ್ ಎಲ್ಲ ಹೆಂಗೆಂಗೈತೋ ಏನೋ, ಹಬ್ಬಗಳು ಬಂದವೆ ಅಂತ ಎಲ್ಲ ಗಗನಕ್ಕೆ ಹೋಗಿತ್ತೋ ಏನೋ.
ತರಕಾರಿ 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 ಬೇಕಣಮ್ಮ, ಬರ್ರಿ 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 ಬರ್ರಿ. ಎಲ್ಲ ಹೋಲ್ಸೇಲ್ ದರದಲ್ಲಿ ಮಾರಾಟ, ಎಲ್ಲ ಹೋಲ್ಸೇಲ್ ದರದಲ್ಲಿ ಮಾರಾಟ. ಬರ್ರಿ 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 ಬರ್ರಿ. ಹಾ, ಟಮಾಟೆ ಹಣ್ಣು 10 ರೂಪಾಯಿ ಕೆಜಿ. ಬರ್ರಿ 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 ಬರ್ರಿ.
ಟೊಮೆಟೊ ಹಣ್ಣು 10 ರೂಪಾಯಿ ಕೆಜಿ?
ಕಮ್ಮಿ ಆಗಿರಂಗೈತೆ ಕಣೆ ಶಾಂತಿ. ಟೊಮೆಟೊ ಕಮ್ಮಿ ಆಗಿದೆ, ಈರುಳ್ಳಿ ಗಗ್ನಕ್ಕೆ ಹೋಗಿದೆ. ತಡಿ, ಬರೀ ಜನ ಬರ್ಲಿ ಅಂತಂದು ಏಪ ಬರೀ ಟೊಮೆಟೊ ಹಣ್ಣು ಒಂದೇ ಹೇಳ್ದ. ಈಗ ನಾವು ಹೋದ್ಮೇಲೆ ನೋಡೋಣ ತಡಿ, ಬೇರೆ ಬೇರೆ ಎಡೆಟ್ ಹೇಳ್ತಾನೆ ಅಂತಂದು. ಲೋ ಪಾಪ, ಟೊಮೆಟೊ ಹಣ್ಣು ಹೆಂಗೆ? 10 ರೂಪಾಯಿ ಕೆಜಿ ಅಲ್ವೇ?
ಹ್ಞೂ ಜಿ, ಟೊಮೆಟೊ ಹಣ್ಣು 10 ರೂಪಾಯಿ ಕೆಜಿ ನೋಡು. ತಾಜಾ ತಾಜಾ ಟೊಮೆಟೊ ಹಣ್ಣು ಹಂಗೆ ಭಾಳ ಭಾಳ ಚೆನ್ನಾಗಿ ಸೇಬೆಹಣ್ಣು ಸೇಬೆಹಣ್ಣು ಇದ್ದಂಗೆ ಅದಾವ ಜಿ. ಹಂಗೆ ಹಂಗದ ಟೊಮೆಟೊ ಹಣ್ಣು.
ಟೊಮೆಟೊ ಹಣ್ಣಿನ ಸೇಬೆಹಣ್ಣು ಹಾಕಾಗಲ್ಲ, ಟೊಮೆಟೊ ಹಣ್ಣು ಟೊಮೆಟೊ ಹಣ್ಣೆಯ. ನಾವೇ ಸೇಬೆಹಣ್ಣು ಸಾರಿಗೆ ಹಾಕ್ತೀವಲ್ಲಪ್ಪ, ಆ ಕಡೆ ಟೊಮೆಟೊ ಹಣ್ಣು ಇರ್ಲಿತಾ ಕೊಡು. 2 ಕೆಜಿ ಟೊಮೆಟೊ ಹಣ್ಣು ಕೊಡು. ಅಣ್ಣ, ನನಗಂತೂ 2 ಕೆಜಿ ಟೊಮೆಟೊ ಹಣ್ಣು.
ಹ್ಞೂ ಸರಿ ಅಜ್ಜಿ, ಮತ್ತೇನು ಬೇಕು?
ಬದನೆಕಾಯಿ ಹೆಂಗೆ?
ಅಜ್ಜಿ, ಬದನೆಕಾಯಿ 60, ಮೂಲಂಗಿ 50, ನುಗ್ಗಿಕಾಯಿ 120, ಸೌತೆಕಾಯಿ 30 ರೂಪಾಯಿ, ಹೀರೆಕಾಯಿ 40 ರೂಪಾಯಿ ಕೆಜಿ, ಕೋಸು 20 ರೂಪಾಯಿ ಕೆಜಿ. ನೀನು ಏನೇನು ಬೇಕು ಅಂತ ಹೇಳು, ಪಟ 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 ಹಾಕ್ಕೊಟ್ಬಿಡ್ತೀನಿ.
ಆ ಏನ ಮರಿಯ, ಹಿಂಗೆ ಹೇಳ್ತೀಯ ರೇಟಾ?
ಅಜ್ಜಿ, ಸಂತೆಲ್ಲ ತಿರುಕೆಂಬ ಬೇಕಿದ್ರೆ ನಾನೇ ನಿನಗೆ ಕಮ್ಮಿ ಕೊಡ್ತಿರೋದು. ಅಲ್ಲೋಗಲ್ಲಿ ಮುಂದಕ್ಕೆ ಹೋಗಿ ನೋಡೋಗಲ್ಲಿ ಬದನೆಕಾಯಿ 80 ರೂಪಾಯಿ ಮಾರ್ತವನಿ, ನಾನು ನಿನಗೆ 60 ರೂಪಾಯಿಗೆ ಹಾಕ್ಕೊಡ್ತಿದ್ದೀನಿ.
ಅಣ್ಣ, ನೀನ್ ಮುಂದೆ ಕತೆ ಎಲ್ಲ ಹೇಳ್ಬೇಡ. ನೀನ್ ಎಷ್ಟು ಹಾಕೊಡ್ತೀಯ? 17. ನಾವಿಬ್ರು ತಗೊಳೋದು.
ಅಕ್ಕ, ನೀನು ತಗಂದೇ ತಗ, ತಗೊಂಡಿಲ್ಲದು ಸಂತೋಷ. ನಾನು ಭಾಳ ಕಮ್ಮಿ ಹಾಕೊಡ್ತೀನಿ ಕಣಕ್ಕ. ನನಗೂ ಲಾಸ್ ಆಗ್ತದೆ, ನಾನು ಒಬ್ಬ ಕೊಂಡ್ಕೊಂಡೆ ತರೋದು. ನಾನು ಹಾಕೊಡೋದೇ ಅಷ್ಟು ಕಕ್ಕ, ಅದಕ್ಕೂ ಕಮ್ಮಿ ಹಾಕೊಡಕ್ಕಾಗಲ್ಲ ಕಣಕ್ಕ.
ನೋಡ್ಪಪ್ಪ, ನಿನಗೂ ಬೇಡ ನಮಗೂ ಬೇಡ. ನಾನು ಅರ್ಧ ಕೆಜಿ ತಗೊಂಡ್ನಿ, ಆಕೆ ಅರ್ಧ ಕೆಜಿ ತಗೊಂತಾಳೆ. 40 ರೂಪಾಯಿ ಕೆಜಿ ಮಾಡಿ ಬದನೆಕಾಯಿ ಇಬ್ರಿಗೂ ಅರ್ಧ ಅರ್ಧ ಕೆಜಿ ಹಾಕ್ಕೊಡು.
ಅಯ್ಯೋ ಅಜ್ಜಿ, ನನಗೆ ಬಂದಿಲ್ಲ ಬದನೆಕಾಯಿ 40 ರೂಪಾಯಿ ಕೆಜಿ. ಏನ ನೀ ಕೇಳ್ತಿದೀಯ ಅಂತಂದು 50 ರೂಪಾಯಿ ಕೆಜಿ ಮಾಡ್ಕೊಡ್ತೀನಿ. ಇಬ್ಬರು ಅರ್ಧ ಅರ್ಧ ಕೆಜಿ ತಗೊಳ್ರಿ.
ಸರಿ ಕಣಪ್ಪ, ತಕ್ಕೊಡು. ಪಾಪ, ನುಗ್ಗಿಕಾಯಿ ಹೆಂಗ? ನುಗ್ಗಿಕಾಯಿ ಹೆಂಗ್ ಕೊಡ್ತೀಯ? ಅಣ್ಣ, ನಿನ್ ನುಗ್ಗಿಕಾಯಿ ಹೇಳಿದ್ ನೋಡೆ ಬೈವಾತನ. 120 ರೂಪಾಯಿ ಕೆಜಿ ಹೇಳ್ತೀಯಲ್ಲಣ್ಣ ನೀನು. ಹೆಂಗಣ್ಣ ತಗೊಳ್ಳೋದು?
ಅಕ್ಕ, ನುಗ್ಗಿಕಾಯಿ ಸೀಸನು ಹೋಗಿದೆ. ಇವಾಗ ನುಗ್ಗಿಕಾಯಿ ಬೇಕು ಅಂತಂತಂದ್ರೆ ನಾವು ಹುಡುಕೆನ್ ಹುಡುಕೆನ್ ತರ್ಬೇಕಕ್ಕ. ನಮಗೂ ರೇಟೆಯ, ನಮಗೂ 100 ರೂಪಾಯಿ ಕೆಜಿ ಬಿದ್ದುತ್ತೆ ನುಗ್ಗಿಕಾಯಿ. ಮತ್ತು ನಾವು 20 ರೂಪಾಯಿ ಲಾಭ ಇಟ್ಟು ಮಾರ್ದಂಗೆ ಆಗುತ್ತೇನಕ್ಕ? ನೀವೇನೋ ಕಮ್ಮಿ ಕೇಳ್ತೀರಕ್ಕ, ತಗೊಂಡು ಹೋಗ್ತೀರಾ. ನಾವು ಸಂಜೆ ಆಯ್ತು ಅಂತಂದ್ರೆ ಎಲ್ಲರಿಗೂ ಜಗತಿ ಕಟ್ಬೇಕು, ಕ್ಲೀನ್ ಮಾಡೋರಿಗೆ ಕೊಡ್ಬೇಕು, ಎಲ್ಲರಿಗೂ ಕೊಡ್ಬೇಕು ಕಣಕ್ಕ. ನಾವು ಕಮಿಷನ್ನು ಅದು ಇದು ಎಲ್ಲದೂ ಕೊಡ್ಬೇಕು. ನಾವು ಲಾಭ ಬಿಟ್ಟೆ ಮಾರ್ಬೇಕು. ಹೋಗತ್ತಿಗೆ ಒಂದು ಈಸ್ ಕೊಳ್ತೋಗ್ತವೆ, ಅವ್ನು ತಗೊಂಡೋಗಿ ಬೀಸಾಡೋಗ್ಬೇಕು. ನಮ್ಮದು ಲಾಸ್ ಅಲ್ವೇನಕ್ಕ?
ಸರಿ, 100 ರೂಪಾಯಿ ಕೆಜಿನೇ ಮಾಡ್ಕೊಂಡು ಅಪ್ಪ ಅರ್ಧ ಕೆಜಿ ಕೊಡು. ಇಬ್ರಿಗೂ ಕಾಲ್ ಕಾಲ್ ಕೆಜಿ ಮಾಡ್ಕೊಂಡು ಅರ್ಧ ಕೆಜಿ ಕೊಡು.
ಅಜ್ಜಿ, ಮತ್ತೆ ಸೌತೆಕಾಯಿ ಬೇಡವೆ? 30 ರೂಪಾಯಿ, 30 ರೂಪಾಯಿ ಕೆಜಿ.
ಮಗ, ಸೌತೆಕಾಯಿ ತಿನ್ನೋದು ಯಾರು ಇಲ್ಲ ಕಣಪ್ಪ, ತಿನ್ಬಲ್ಲ. ನಮ್ಮ ಹುಡುಗ ಸೌತೆಕಾಯಿ ತಾಂಬ ಅಂತತೆ, ತಿಂತತೆ, ಶೀತ ಅಂದ್ರೆ ಶೀತ ಮಾಡ್ಕೊಂತಪ್ಪ. ಸೌತೆಕಾಯಿ ಮಾತ್ರ ಬೇಡ. ಅಣ್ಣ, ನಂಗೊಂದು ಅರ್ಧ ಕೆಜಿ ಕೊಡೋಣ ಸೌತೆಕಾಯಿ.
ಅಜ್ಜಿ, ಮತ್ತೆ ಮೂಲಂಗಿ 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 ಬೇಡ ಅಕ್ಕ?
ಮೂಲಂಗಿನ ತಿನ್ನಲ್ಲಪ್ಪ ನಮ್ಮ ಮನೆಗೆ ಯಾರು. ನನಗೆ ವಾಸನೆ ಅಂತ ನಮ್ಮನೆಗೂ ತಿನ್ನಲ್ಲ ಕಣ ಮೂಲಂಗಿನ. ಹೀರೆಕಾಯಿ ಹೆಂಗೆ ಹೇಳಿ? 40 ರೂಪಾಯಿ ಅಲ್ವೇ? 30 ರೂಪಾಯಿ ಕೆಜಿ ಮಾಡ್ಕೊಂಡು ಇಬ್ರಿಗೂ ಅರ್ಧ ಅರ್ಧ ಕೆಜಿ ಕೊಡಪ್ಪ.
ಅಜ್ಜಿ, ಎಲ್ಲದನ್ನು ಹಿಂಗೆ 10 ರೂಪಾಯಿ 20 ರೂಪಾಯಿ ಕಮ್ಮಿ ಕೇಳ್ರಿ ಹೆಂಗಜ್ಜಿ?
ನಾನು ಕಮ್ಮಿ ಕೇಳಿಲ್ಲಪ್ಪ, ಎಲ್ಲ ಕರೆಕ್ಟಾಗಿ ಕೇಳಿದ್ದೀನಿ. ಎಷ್ಟಾತು ಹೇಳೀಗ?
ಅಜ್ಜಿ, ಇಬ್ರದ್ದು ಸೇರಿ 230 ರೂಪಾಯಿ ಆಯ್ತು ನೋಡಿ ಅಜ್ಜಿ.
230 ರೂಪಾಯಿ? ಓಯ್ಯಪ್ಪ, ಅಲ್ಲ, ಬ್ಯಾಗ್ ತುಂಬ ತರಕಾರಿನೇ ಬಂದು ನೀನೇನೋ 230 ರೂಪಾಯಿ ಹೇಳ್ತೀಯ?
ಅಜ್ಜಿ, ನೀನು ಈಗ ಕೊಡ್ಬೇಕಾದ್ರೂ ನಾನು ಎಲ್ಲದಕ್ಕೂ 10-20 ರೂಪಾಯಿ ಕಮ್ಮಿ ಕೊಟ್ಟಿನಿ. 230 ರೂಪಾಯಿ ಮೇಲೆ 1 ರೂಪಾಯಿ ಕಮ್ಮಿ ಕೊಟ್ಟರು ನಾನು ಇಸ್ಕೊಳಲ್ಲ. 230 ರೂಪಾಯಿ ಕೊಡಜ್ಜಿ.
ಸರ್ಕಳಪ್ಪ ಆತ ಕೊಡು.
ಅಜ್ಜಿ, ಇಬ್ರದ್ದು ಒಂದೇ ಬ್ಯಾಗ್ ಹಾಕಿದ್ದೀನಿ. ಇಬ್ರು ಮತ್ತೆ ಹೋಗಿ ತಗೊಳ್ರಿ. ನಿಮ್ಗೆ ಯಾವ್ದಾದ ಬೇಕಾ, ಎಷ್ಟೆಷ್ಟು ತಗೊಂಡಿದ್ದೀರಾ ಅಷ್ಟಷ್ಟು.
ಸರ್ಕಳಪ್ಪ ಆತಾಗ. ಇದನ್ನ ಸಂತಿ ಇಷ್ಟೊಂದು ರೇಟ್ ಆಗಿ ತರಕಾರಿ. ಏ ಸೀತಕ್ಕ, ಇನ್ನ ಈರುಳ್ಳಿನ ತಗೊಂತಿನ ಬಾಯಿ ಈರುಳ್ಳಿ ತಗೋಬೇಕು, ಇನ್ನ ಈರುಳ್ಳಿ ತಗೋಬೇಕು, ಸೊಪ್ಪು ತಗೋಬೇಕು. ತಡಿ ಏಪ್ಪ ಅಂತ ಐತಲ್ಲ ಸೊಪ್ಪು ಇಲ್ಲಿ ಕೇಳ್ತಾನೆ. ಏ ಏನಪ್ಪ, ಕೊತ್ತಂಬರಿ ಹೆಂಗೆ?
ಅಜ್ಜಿ, ಕೊತ್ತಂಬರಿ ಮಾತ್ರ ಭಾಳ ಫ್ರೆಶ್ ಆಗೈತೆ. ನೀನು ಎಲ್ಲ ಹೋಗಿ ಕೇಳು, 80 ರೂಪಾಯಿ ಕೊಟ್ಟು. ನಾನು ನಿನಗೆ ಕಮ್ಮಿ ಕೊಡ್ತಿರೋದು 60 ರೂಪಾಯಿ ಮಾಡ್ಕೊಡ್ತೀನಿ, ತಗೊಂಡು.
ಯವ್ವ ಯವ್ವ, 10 ರೂಪಾಯಿ ಇದ್ದಿದ್ದು ಕೊತ್ತಂಬರಿ 60 ರೂಪಾಯಿ ಹೇಳ್ತಿಯಲ್ಲ ಮಗ ನೀನು.
ಅಜ್ಜಿ, ಸಂತಿಗೆ ಬಂದಿದ್ದೆ ಹೆಂಗೆ? ಊರುಗಳಿಗೆ ಯಾವಟಕ್ಕೆ ಬರ್ತೈತೆ ಕೊತ್ತಂಬರಿ ಗೊತ್ತಾ ನಿನಗೆ? ಭಾಳ ರೇಟ್ ಆಗಿದೆ ಕೊತ್ತಂಬರಿ. ಮಳೆಗೆ ಎಲ್ಲ ಕೊತ್ತಂಬರಿ ಹಾಕಿದ್ರ ಎಲ್ಲ ಕೊಳ್ತೋಗಿದೆ. ಯಾರಿಗೂ ಕೊತ್ತಂಬರಿ ಸಿಕ್ತಿಲ್ಲೋ. ನಾನೇ ಎಲ್ಲ ಹುಡ್ಕಿ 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 ತಂದು ಹಾಕೊಂಡಿದ್ದೀನಿ. ಅದು ಅಷ್ಟೇ, ಎಲ್ಲ ತಗಲು ರೇಟೇ ನೋಡು.
ಅಯ್ಯೋ, 60 ರೂಪಾಯಿ ಕಟ್ಟೋದ್ರೆ ಬ್ಯಾಡ ಬಿಡಪ್ಪ. ಏ ಬಾರಿ ಸೀತಕ್ಕ, 60 ರೂಪಾಯಿ ಕೊಟ್ಟಾಕ ಅಡುಗೆ ಮಾಡಿ ಅವ್ನು ಉಂಬಂತದೇನು ಅಂತದೇನು ಪಡ್ಕೊಂಬಂದಿಲ್ಲ, ಬಾರ ಸುಮ್ಮನೆ. 60 ರೂಪಾಯಿ ಕೊಟ್ಟಂತ 60 ರೂಪಾಯಿ.
ಅಕ್ಕ, ಇರ್ಲಿ ಬಾ, 50 ರೂಪಾಯಿ 50 ರೂಪಾಯಿ ಮಾಡ್ಕೊಡ್ತೀನಿ ಬಾ, ಹೋಗ್ಲಿ, ತಗೊಳ್ರಿ ತಗೊಳ್ರಿ.
ಅಣ್ಣ ಬೇಡ ಕಣಣ್ಣ, 10 ರೂಪಾಯಿ ಕೊಟ್ಟಿದ್ದಿದ್ದು ಹೇಳು ತಗೊಂತೀವಿ. 60 ರೂಪಾಯಿ ಎಲ್ಲ ಕೊಟ್ಬಿಟ್ಟು ನಾವು ತಗೊಳ್ಳಲ್ಲ, 50 ರೂಪಾಯಿನೂ ನಾವು ತಗೊಳ್ಳಲ್ಲ, ಬೇಡ ಕಣಣ್ಣ. ಒಂದ್ ವಾರ ತಿನ್ನಿದ್ರೆ, ಒಂದು ತಿಂಗಳು ಕೊತ್ತಂಬರಿ ತಿನ್ನಿದ್ರೆ ಆಗಂತದ್ದು ಏನಿಲ್ಲ, ಬೇಡ ಬೇಡ.
ಸರ್ಕಾರ ಕಾಸು ತಗ, ಮತ್ತೆ ಏನು ಮಾಡ್ತಿ? ನಮಗೂ ಬಂದಿಲ್ಲ ಅಷ್ಟು ಕೊಡೋಕ್ಕೆ. ಬ್ಯಾಡ ಬೇಡ, ಮುಂದಿನ ವಾರ ಬರ್ರಿ, ನೋಡೋಣ, ಕಮ್ಮಿ ಇದ್ರೆ ತಗೊಂಡ್ ಹೋಗಂತ್ರಿ.
ಏ ಬರೀ ಸೀತಕ್ಕ, ಈರುಳ್ಳಿ ತಗೊಂಡೋಗೋಣ, ಟೈಮ್ ಆಗುತ್ತೆ. ಸರ್ಕಳ ನಡಿ ನಡಿ.
ತರಕಾರಿ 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 ಬರಕೋ.
ಸೀತಕ್ಕ, ಇವನೇ ಅವನೇ ರೌಡಿ ಇದ್ದಂಗಿದ್ದಾನಲ್ಲಿ. ಒಂದೀಟ್ ಈರುಳ್ಳಿ ಚೆನ್ನಾಗಿದ್ದಂಗೆ ಅದ ಬಾಬಾ, ಅದಕ್ಕೆ ಬಂದೆ ಅತ್ಲಾಗಿ. ಹ್ಞೂ ಕಣಿಸ್ತಕ್ಕ, ಒಣಗಿರೋ ಗೆಡ್ಡೆ ಇದ್ದಂಗೆ ಅದಾವೆ.
ಅಕ್ಕ, ಏನ್ ಬೇಕು?
ಅಣ್ಣ, ಈರುಳ್ಳಿ ಹೆಂಗೆ?
ಅಯ್ಯ ಅಜ್ಜಿ, ನನ್ನ ಯಾಕೆ ಅಣ್ಣ ಅಂತೀಯ?
ಅಣ್ಣ, ಹೆಂಗಣ್ಣ ಈರುಳ್ಳಿ?
ಅಕ್ಕ, ಜಾಸ್ತಿ ಏನಿಲ್ಲ, 100 ರೂಪಾಯಿಗೆ 1.5 ಕೆಜಿ.
ಏನ ಮರಿಯ, ನೀನ್ ಹಿಂಗಂತೀಯ? 100 ರೂಪಾಯಿ 1.5 ಕೆಜಿ? ಊರಾಗೆ 100 ರೂಪಾಯಿ 4 ಕೆಜಿ ಕೊಡ್ತಾವ್ರೆ.
ಹಂಗ ಸುಮ್ಮನೆ ಊರಾಗೆ ತಗೋ ಹೋಗಿ, ಇಲ್ಲಿಗೆ ಯಾಕೆ ಬಂದಿದೀಯ?
ಅಣ್ಣ, ಅದೇನಣ್ಣ ಹಂಗ್ ಮಾತಾಡ್ತೀಯ?
ಅಲ್ಲಮ್ಮ, ಮತ್ತು 100 ರೂಪಾಯಿಗೆ 1 ಕೆಜಿ ಈರುಳ್ಳಿ ಮಾಡ್ತಿದ್ದಾರೆ. ನಾನೇ 1.5 ಕೆಜಿ ಕೊಡ್ತಿದ್ದೀನಿ ಈರುಳ್ಳಿನ. 100 ರೂಪಾಯಿ 4 ಕೆಜಿ ಅಂತೀರಲ್ಲ, ಮತ್ತೆ ಎಲ್ಲಿ ಕೊಡ್ತಾರಲ್ಲ ತಗೋ ಹೋಗ್ರಿ, ಇಲ್ಲಿ ಯಾಕೆ ಬಂದಿದ್ದೀರಾ?
ಇವನು ಯಾವ ಸಂತಿ, ಇವನು ಮಾತಾಡಿದ್ರೆ ಒದೆಯಕ್ಕೆ ಬರ್ತಾನೆ ಇವನು, ಹಂಗ್ ಮಾತಾಡ್ತಾನೆ. ಹ್ಞೂ ಕಣಿಸಿತಕ್ಕ, ಕಮ್ಮಿ ಕೊಡಕ್ಕೂ ಬೈ ಬೈತೈತಿ ಇವನ ಹತ್ರ. ಏ ಎಷ್ಟು ಕೊಡ್ತೀಯ ಹೇಳಪ್ಪ 100 ರೂಪಾಯಿಗೆ?
ಹೇಳಿದ್ರಜ್ಜಿ, 100 ರೂಪಾಯಿ 1.5 ಕೆಜಿ ಅಷ್ಟೇ.
ಹೋಗ್ಲಿ, 100 ರೂಪಾಯಿಗೆ 2 ಕೆಜಿ ಮಾಡ್ಕೊಂಡು ಇಬ್ರು 2 ಕೆಜಿ ತಾಂತೀವಿ ಕಣಪ್ಪ, 100 ರೂಪಾಯಿದವ 2 ಕೆಜಿ ಮಾಡು.
ಹ್ಞೂ ಸರಿ, ತಗೊಳ್ರಿ.
ತಾಂತಿ ತಾಳಪ್ಪ.
ಅಜ್ಜಿ, ಹಾಕಿದ್ದೀನಿ.
ಏ ಅಲ್ಕಣಪ್ಪ, ಎಲ್ಲ ಇವು ತುಂಬಿದೀಯ, ಅಡೆಗ್ಲು ಈರುಳ್ಳಿಯ ಅಡೆಗೆಲ್ಲ ಕೊಳ್ತಿರ್ತವೆ ಈರುಳ್ಳಿ.
ಅಜ್ಜಿ, ಮನೆಗೆ ತಗೊಂಡು ಹೋಗು. ಒಂದು ಕೊಳ್ತಿದ್ರೆ ನೀನು ವಾಪಸ್ ತಗೊಂಬ, ನೀನು 100 ರೂಪಾಯಿ ನಿಂಗೆ ವಾಪಸ್ ಕೊಡ್ತೀನಿ.
ನೀನ್ ಮಾತಾಡೋದಕ್ಕೆ ನಾವು ವಾಪಸ್ ತಂದಂಗೆ, ನೀನ್ ವಾಪಸ್ ಕೊಟ್ಟಂಗೆ. ಈಗ ಹಿಂಗೆ ಹೇಳ್ತೀರಪ್ಪ, ಅದು ತಗೊಂಬಂದು ಯಾವ ಇರೋದಿಲ್ಲ, ಎಲ್ಲ ಅರ್ಧ ಕೊಳ್ತೆ ಹೋಗಿರ್ತವೆ ನಿಮ್ಮ ನೀರುಳ್ಳಿಗಳು.
ಕೊಡಜ್ಜಿ ಇಲ್ಲಿ, ನನ್ನ ನೀರುಳ್ಳಿ ಕೊಡಿಲಿ. ತಗೊಳ್ಳಿ 100 ರೂಪಾಯಿ. ವಾಪಸ್ ಕೊಡು, ವಾಪಸ್ ಕೊಡಿ.
ಅಯ್ಯೋ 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 ಅಯ್ಯೋ, ಏನೋ ಮರಿಯ, ನೀನ್ ಹಿಂಗೆ ಎದುರಿಸ್ತೀಯಾ? ಏನೋ ಆ ಕ್ಲಾಸ್ ಕಂದೆ ಬಿಡಪ್ಪ. ಅಯ್ಯೋ ರಾಮ್ನಿ.
ನಿನ್ನ 4 ಕ್ಲಾಸನ್ನೆಲ್ಲ ನಿನ್ನ ಮನೆಗೆ ಇಟ್ಕ, ಇದು ನನ್ನ ಹತ್ರ ಅಲ್ಲ. ದುಡ್ಡು ಕೊಟ್ಟಿದ್ಯಾ, ನಾನು ಈರುಳ್ಳಿ ಕೊಡ್ತೀನಿ, ಸುಮ್ಮನೆ ಹೋಗ್ತಾ ಇರು.
ಅಯ್ಯೋ, ಬಾರಿ ಬಾರಿ ಸೀತಕ್ಕ, ನೀನು ಯಾವನ ಹುಚ್ಚು ಉಜ್ಜಿದ್ದಿಲ್ಲ ಬರ ಬರ. ಏ ಸರ್ ನಡಿ, ಫಸ್ಟ್ ಫಸ್ಟ್ ನಡಿ. ಓ, ನೋಡಿದ್ರಾ ನಾವ್ ಹೆಂಗ್ ಸಂತೆ ಮಾಡ್ತೀವಿ ಅಂತಂದು? ಗೌರಿ ಗಣೇಶ ಹಬ್ಬ ಬೇರೆ ಬಂತು, ನಾವು ಸಂತೆ ಮಾಡ್ಬೇಕಿತ್ತು. ತರಕಾರಿ ಎಲ್ಲ ಪೂಟ ಖಾಲಿಯಾಗಿತ್ತು ಅಂತ ಸಂತೆ ಬಂದಿದ್ದೀನಿ ನಾನು. ಶಾಂತಿ ಹಬ್ಬಕ್ಕೆ ನಮ್ಮ ಸಂತೆ ವ್ಯಾಪಾರ ಅಂತೂ ಜೋರಾಗಾಯ್ತು. ನಿಮ್ಮ ವ್ಯಾಪಾರ ಜೋರಾಗಿದೆಯಾ? ಜೋರಾಗಿದ್ರೆ ನನಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು ವೀಕ್ಷಕರೇ.